ಬಾಗಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಮಹಿಳಾ ಕ್ರೀಡಾಕೂಟ. ಯಲಹಂಕ ತಾಲ್ಲೂಕಿನ ಜಾಲ ಹೋಬಳಿಯ ಬಾಗಲೂರು ಗ್ರಾಮ ಪಂಚಾಯಿತಿ ವತಿಯಿಂದ ಬಾಗಲೂರು ಕಾಲೋನಿ ಕೆಪಿಎಸ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬಾಗಲೂರು ಪಂಚಾಯತಿ ವತಿಯಿಂದ ಹಾಗೂ ಅಧ್ಯಕ್ಷರಾದ ಕೆಂಪೇಗೌಡ ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಶಾಲಾ ಶಿಕ್ಷಕರು ಹಾಗೂ ಮಹಿಳೆಯರು ಬಾಯಲ್ಲಿ ಚಮಚದ ಮೇಲೆ ನಿಂಬೆಹಣ್ಣು ಇಟ್ಟು ನಿಧಾನವಾಗಿ ನಡೆಯುವ ಆಟ, ಬಕೆಟ್ಗೆ ಬಾಲು ಎಸೆಯುವುದು, ಇನ್ನು ವಿವಿಧ ಆಟಗಳಲ್ಲಿ ಮಹಿಳೆಯರು ಪಾಲ್ಗೊಂಡು ಬಹಳ ಉತ್ಸಾಹದಿಂದ ಆಟ ಆಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಬೀರ್ ರವರು, ನಮ್ಮ ಬಾಗಲೂರ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ದೇವೆ. ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಮುಂದೆ ಬರಬೇಕು. ಕ್ರೀಡೆನೆ ಯಾಕೆ ಆಯ್ಕೆ ಮಾಡಿದ್ದೇವೆ ಅಂದರೆ, ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲೂ, ಕ್ರೀಡೆಯಲ್ಲಾಗಲಿ, ತಂತ್ರಜ್ಞಾನದಲ್ಲಾಗಲಿ, ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ಪ್ರತಿಯೊಂದು ಮಹಿಳೆ ಪ್ರಪಂಚದ ಅತಿ ದೊಡ್ಡ ಶಕ್ತಿ, ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಬೇಕು. ಗ್ರಾಮ ಪಂಚಾಯತಿಗಳಲ್ಲಿ, ನಗರಸಭೆಗಳಲ್ಲಿ, ಎಲ್ಲಾ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರನ್ನ ನಾವು ಮುಖ್ಯ ವಾಹಿನಿ ತರಬೇಕು ಅಂತ ಹೇಳಿ ಸರ್ಕಾರದ ಉದ್ದೇಶವನ್ನು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಕಡೆಯನ್ನು ಆಯೋಜನೆ ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಪಿಎಸ್ ಶಾಲೆ ಉಪ ಪ್ರಾಂಶುಪಾಲರಾದ ಶೈಲಾರವರು, ಎಲ್ಲಾ ಮಹಿಳೆಯರಿಗೆ ವಿಶೇಷವಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಈ ಕ್ರೀಡಾಕೂಟ ಆಯೋಜನೆ ಮಾಡುವ ಮೂಲಕ ಮನೆಯಲ್ಲಿರುವಂತಹ ಮಹಿಳೆಯರನ್ನು ಹೊರಗಡೆ ಕರೆದುಕೊಂಡು ಬಂದಿರುವಂತಹದು ತುಂಬಾ ಸಂತೋಷ. ಎಲ್ಲಾ ಕಾರ್ಯಕ್ರಮಗಳು ಮಹಿಳೆಯರು ಭಾಗವಹಿಸಬೇಕು. ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಆದರೆ ಮಹಿಳಾ ದಿನಾಚರಣೆ ಒಂದು ದಿನಕ್ಕೆ ಸೀಮಿತವಾಗಬಾರದು. ಪ್ರತಿದಿನ ಮಹಿಳೆ ದಿನಾಚರಣೆ ಆಗಬೇಕು. ಮಹಿಳೆಯರ ರಂಗೋಲಿ ಬಿಡಿಸುವುದರಿಂದ ಹಿಡಿದು ಬಾಹ್ಯಾಕಾಶಕ್ಕೆ ಹೋಗುವುದರವರೆಗೂ ಮಹಿಳೆ ಮುಂದೆ ಇದ್ದಾಳೆ. ಇಂತಹ ಮಹಿಳೆಯರನ್ನು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಪ್ರಥಮ ಸ್ಥಾನದಲ್ಲಿ, ಅಂದರೆ ಅವರನ್ನ ಮುಂದೆ ತರಬೇಕು. ಎಲ್ಲಾ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೆಂಪೇಗೌಡ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರಫಿಯಾ ಸುಲ್ತಾನ, ಗ್ರಾಮ ಪಂಚಾಯತಿ ಸದಸ್ಯರಾದ ಗಿರಿಜಾ, ಗ್ರಾಮ ಪಂಚಾಯತ ಸದಸ್ಯರಾದ ಶಬೀರ್, ಬಡವರ ಮಿತ್ರ, ಮುಖ್ಯ ಶಿಕ್ಷಕಿಯಾದ ಸುವರ್ಣ, ಶಿಕ್ಷಕಿಯರಾದ ಯಶೋಧ ವೀಣಾ, ಶಿಕ್ಷಕರಾದ ಅಜಯ್, ಮಾಜಿ ಅಧ್ಯಕ್ಷರು ಮುನಿನಾರಾಯಣಪ್ಪ, ಓಂ ಶಕ್ತಿ ಅಧ್ಯಕ್ಷರು ಅಂಜಿನಮ್ಮ, ಸ್ಥಳೀಯ ಎಸ್ಐಇಡಿಎಸ್ ಪ್ರತಿನಿಧಿಗಳಾದ ನೇತ್ರಾವತಿ, ಸೈಫ್, ಸುಜಾತ, ಸಪೀರಾ, ಪ್ರಕಾಶ್, ನವಾಜ್, ಜೈನ್ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು.
ಮಹಿಳೆಯರಿಗೆ ಯಾವ ಎಲ್ಲದರಲ್ಲೂ ಕಡಿಮೆ ಇಲ್ಲ.
WS Lokesh Sidlaghatta.
ಎಂಥ ಆಟ ಕೊಟ್ಟರು ಆಟ ಆಡ್ಲಿಕ್ಕೆ ಸಿದ್ಧರಿದ್ದಾರೆ ಅನ್ನೋ ತೋರಿಸ್ಲಿಕ್ಕೆ ಇವತ್ತಿನ ಸ್ಪರ್ಧೆಗಳು ಸಾಕ್ಷಿ ಆಯಿತು. ಎಲ್ಲ ಸ್ಪರ್ಧೆಯಲ್ಲೂ ಎಲ್ಲರೂ ಭಾಗವಹಿಸಿದ್ರು, ಖುಷಿ ಖುಷಿಯಾಗಿ ಭಾಗವಹಿಸಿದ್ರು. ಸೊ ಈ ಥರದ ಸ್ಪರ್ಧೆಗಳು ಹೆಚ್ಚು ಹೆಚ್ಚಾಗಿ ನಡಿಬೇಕು. ಯಾಕಂದ್ರೆ ಮನೇಲಿ ಪಾತ್ರೆ ತೊಳೆಯೋದಿದ್ದಿದೆ, ಅಡುಗೆ ಮಾಡೋದಿದ್ದಿದೆ, ಹೊರಗಡೆ ಬಂದು ಈ ಥರದ ಗೇಮ್ಗಳನ್ನ ಆಡಿದಾಗ ಮಕ್ಕಳಿಗೂ ಕೂಡ, ಅವ್ರ ಮನೆಯಲ್ಲಿರೋ ಮಕ್ಕಳಿಗೂ ಕಲಿಸ್ತಾರೆ, ಶಾಲೆಯಲ್ಲಿರೋ ಮಕ್ಕಳಿಗೂ ಕಲಿಸ್ತಾರೆ. ಹಾಗಾಗಿ ಒಳ್ಳೆ ಕಾರ್ಯಕ್ರಮ. ಬೇರೆ ಖಾಸಗಿ ಶಾಲೆಯಲ್ಲಿ ಬೇರೆ ಅನ್ನೋ ಭಿನ್ನ ಭಾವ ಮೊದಲು ಬಿಟ್ಟೋಗ್ಬೇಕು. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಗೆ ಬರೋ ಮಕ್ಕಳಾಗ್ಲಿ, ಇಲ್ಲಿನ ಪೇರೆಂಟ್ ಆಗ್ಲಿ, ಯಾರು ಏನು ಕಡಿಮೆ ಇಲ್ಲ. ಎಲ್ಲರೂ ಕೂಡ ಶಕ್ತರೇ, ಯಾರು ಅಶಕ್ತರಿಲ್ಲ. ಎಲ್ರಿಗೂ ಕೂಡ ಯಾವುದೇ ಕಾರ್ಯಕ್ರಮ ಕೊಡ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಒಳ್ಳೆತನದಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ ಇವತ್ತು ಪಂಚಾಯತಿಯವರು ಸರ್ಕಾರಿ ಶಾಲೆನ ಆಯ್ಕೆ ಮಾಡಿಕೊಂಡು ಸರ್ಕಾರಿ ಶಾಲಾ ಆವರಣದಲ್ಲಿ ಮಾಡಿದ್ದು ತುಂಬಾ ಖುಷಿ ಆಯ್ತು. ಎಲ್ಲರೂ ಭಾಗವಹಿಸಿದ್ದು ಒಳ್ಳೆ ಚೆನ್ನಾಗಿ.
ಹೇಳ್ಬಿಟ್ಟು ನಮ್ಮ KPS ಶಾಲೆಯ ಪ್ರಾಥಮಿಕ ಹಂತದ ಸಹ ಶಿಕ್ಷಕಿ ಕೆಲಸ ಮಾಡ್ತೀನಿ. ಇಂದು ನಮ್ಮ ಪಂಚಾಯತಿ ಅಂದರೆ ಬಾಗಲೂರು ಪಂಚಾಯತಿ ವತಿಯಿಂದ ಅಂತರಾಷ್ಟ್ರೀಯ ಮಹಿಳಾ ದಿನವನ್ನ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಅದರಲ್ಲಿ ನಾವೇನ್ ಅನ್ಕೊಳ್ತೀವಿ ಮಹಿಳೆಯರು ಅಂತ ಅಂದ್ರೆ, ವಯಸ್ಸಾಯ್ತಾ ಚಿಕ್ಕಂದಲ್ಲಿ ಮಕ್ಕಳತ್ತೆ ನಾವು ಆಟ ಆಡಿರ್ತೀವಿ, ಎಲ್ಲವನ್ನೂ ಮಾಡಿರ್ತೀವಿ. ಅದೇ ದೊಡ್ಡವರಾಗ್ತಾ ಆಗ್ತಾ ನಮ್ಮ ಮನಸ್ಸನ್ನ ಸಂಕುಚಿತಗೊಳಿಸ್ತಾ ಬಂದ್ಬಿಡ್ತೀವಿ. ಯಾಕಂದ್ರೆ ನಮಗ್ ನಾವೇ ಎಲ್ಲೇ ಹಾಕೊಂಡ್ಬಿಡ್ತೀವಿ, ನಾವು ದೊಡ್ಡವರಾಗ್ತಾ ಇದೀವಿ, ನಾವು ಆ ಆಟ ಆಡ್ಬಾರ್ದು, ನಾವು ದೊಡ್ಡವರಾಗ್ತಾ ಇದೀವಿ, ಬೇರೆಯವ್ರು ನೋಡಿ ನಮ್ಮನ್ನ ನಕ್ಬಿಡ್ತಾರೆ. ಈ ಒಂದು ಸಂಕುಚಿತ ಮನೋಭಾವನೆನ ಬೆಳೆಸ್ಕೊಂಡು ನಮ್ಮಲ್ಲಿರೋ ಪ್ರತಿಭೆಗಳನ್ನೆಲ್ಲ ಮುಚ್ಚಿಡ್ತಾ ಬಂದ್ಬಿಡ್ತೀವಿ. ಆ ಮುಚ್ಚಿಟ್ಟಿರೋದನ್ನ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಮನಸ್ಸನ್ನ ಉಲ್ಲಾಸಗೊಳಿಸ್ಬೇಕಂದ್ರೆ ಕೆಲವೊಂದು ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸಿದಾಗ ಮಾತ್ರ. ಆದ್ರೆ ನಾವೇನ್ ಮಾಡ್ತೀವಿ, ಮಹಿಳೆಯರು ಅಡಿಗೆ ಮನೆಗೆ ಸೀಮಿತ ಅಥವಾ ಗಂಡ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲೇ ಸೀಮಿತ ಅಂತ ನಾವು ಅದರಲ್ಲೇ ಜೀವನವನ್ನ ಮುಡುಪಾಗಿಟ್ಬಿಡ್ತೀವಿ. ಬಾಲ್ಯದಲ್ಲಿ ತಂದೆ ತಾಯಿಗಳ ಅಧೀನದಲ್ಲಿ, ದೊಡ್ಡವರಾದ್ಮೇಲೆ ಮದುವೆ ಆದ್ಮೇಲೆ ಗಂಡನ ಅಧೀನದಲ್ಲಿ, ಮತ್ತೆ ನಂತರ ಮಕ್ಕಳ ಅಧೀನದಲ್ಲಿ, ಕೊನೆಗೆ ವೃದ್ಧಾಪ್ಯದಲ್ಲಿ ಯಾವ್ದೋ ಆಶ್ರಮದಲ್ಲೋ ಅಥವಾ ಒಂದು ಮೂಲೆಯಲ್ಲೋ ಸೇರ್ಕೊಳ್ಳೋ ಕೆಲಸ ಮಾಡ್ಬಿಡ್ತೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಮಹಿಳೆಯರಲ್ಲ, ಮಹಿಳೆಯರಿಗಿನ್ನ ಪುರುಷರು ಹೆಚ್ಚಾಗಿ ಗಮನಿಸ್ತಾ ಇದ್ದಾರೆ ನಮ್ಮನ್ನ. ಯಾಕಂದ್ರೆ ಅವರ ತಾಯಂದಿರು ಕೂಡ ಹೆಣ್ಣು, ಅವರ ಪತ್ನಿಯರು ಕೂಡ ಹೆಣ್ಣು, ಅವರ ಮಕ್ಕಳು ಹೆಣ್ಣು. ಹಾಗಾಗಿ ಅವರೊಳಗಿರುವ ಒಡನಾಟದಿಂದ ನಮ್ಮನ್ನ ಅವ್ರಿಗೆ ಅನ್ಸಿದೆ ತುಂಬಾ ಅವರಲ್ಲಿರೋ ಹೆಣ್ಣು ಮಕ್ಕಳಲ್ಲಿರೋ ಎಲ್ಲವನ್ನು ನಾವು ಅವ್ರನ್ನ ಕುಗ್ಗಿಸ್ಬಿಡ್ತಾ ಇದೀವಿ ಅಂದ್ಬಿಟ್ಟು ಹಲವಾರು ಪುರುಷರುಗಳು ಈ ಮಹಿಳಾ ದಿನವನ್ನ ಸಾರ್ಥಕಗೊಳಿಸ್ಬೇಕು. ಮಹಿಳಾ ದಿನ ಅಲ್ಲ, ಪ್ರತಿನಿತ್ಯವೂ ಕೂಡ ಮಹಿಳೆಯರೆಲ್ಲ ನಮಗೂ ಸಮಾನವಾಗಿ ನಿಲ್ಬೇಕು ಅಂತ ಅಂದ್ಬಿಟ್ಟು ಒಂದು ಹೆಜ್ಜೆ ಮುಂದೆ ಇಟ್ಟು ನಮ್ಮನ್ನ ಮನೆಯಲ್ಲಿ ಎಷ್ಟೇ ಇರ್ಲಿ ಅಥವಾ ನಮ್ಮ ಎಲ್ಲಾ ಚಟುವಟಿಕೆಯನ್ನು ಬಿಟ್ಟು ಎಷ್ಟೇ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿದ್ರು ಕೂಡ ಇಲ್ಲಿ ಮಕ್ಕಳಲ್ಲಿ ಮಕ್ಕಳಾಗಿ ಆ ಕೆಲವು ಕ್ಷಣನಾದ್ರೂ ಅವರು ಮರೆತು ಬೆರೀಲಿ ಅಂತ ಹೇಳಿ ಮಹಿಳಾ ದಿನವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗಿ ನಮ್ಮನ್ನ ನಿಜವಾಗ್ಲೂ ಇಲ್ಲೆಲ್ಲ ಎಲ್ಲರೂ ಬಂದಿದ್ದೀವಿ, ಗೃಹಿಣಿಯರಿದ್ದೀವಿ, ಎಲ್ಲರೂ ಕೆಲಸ ಮಾಡ್ತಾ ಇರೋರು ಇದೀವಿ, ಎಲ್ಲಾರು ಇದೀವಿ. ಆದ್ರೆ ನಮ್ಮಲ್ಲಿ ಯಾರಲ್ಲೂ ವ್ಯತ್ಯಾಸ ಕಾಣಿಸ್ಲಿಲ್ಲ, ಎಲ್ಲಾರು ಮಕ್ಕಳಾಗಿದೀವಿ ಇಲ್ಲಿ. ಅದೊಂದೇ ಖುಷಿ. ಪ್ರತಿ ದಿನವೂ ಕೂಡ ನಾವು ಮಹಿಳೆ ಆಗಿರೋಣ, ಮಹಿಳಾ ದಿನವನ್ನ ಆಚರಿಸೋಣ. ಇವತ್ತು ಅವರು ನಮ್ಗೆ ಶಂಕುಸ್ಥಾಪನೆ ಮಾಡ್ಕೊಟ್ಟಿದ್ದಾರೆ ಪಂಚಾಯತಿ ವತಿಯಿಂದ.
ಶಂಕುಸ್ಥಾಪನೆ ಅಂದ್ರೆ ನೀವು ಮಹಿಳೆಯರು ಎಲ್ಲೂ ಯಾರೂ ಹಿಂದೆ ಇಲ್ಲ ಅನ್ನೋದನ್ನ ಸಾಬೀತುಪಡಿಸೋಕ್ಕೋಸ್ಕರ, ನಮ್ಮನ್ನ ಉಲ್ಲಾಸಗೊಳಿಸೋದಕ್ಕೋಸ್ಕರ ಈ ಆಟವನ್ನ ಆಡ್ಸಿದ್ದಾರೆ. ಅವರ ಉದ್ದೇಶ ಈ ಒಂದು ದಿನದ ಕಾರ್ಯಕ್ರಮ ಅಲ್ಲ, ಪ್ರತಿದಿನವೂ ನೀವು ಮಕ್ಕಳಲ್ಲಿ ಮಕ್ಕಳಾಗಿ ಆಡಿ, ನೀವು ದೈಹಿಕವಾಗಿ ಮಾನಸಿಕವಾಗಿ ದಷ್ಟಪುಷ್ಟರಾಗಿ, ಅಂದ್ರೆ ದಪ್ಪಾಗಿ ಅನ್ನೋ ಅರ್ಥ ಅಲ್ಲ, ನಿಮ್ಮ ಮನಸ್ಸನ್ನ ಪ್ರಬುದ್ಧಗೊಳಿಸಿ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿಯ ಎಲ್ಲ ಸದಸ್ಯರಿಂದ ಹಿಡಿದು ಎಲ್ಲ ಪುರುಷ ಸದಸ್ಯರುಗಳು ಕೂಡಿ ನಮ್ಗೆ ಈ ಅವಕಾಶನ ಕೊಟ್ಟಿದ್ದಾರೆ.
SafeMusicList.com, royalty-free music for marketing and promotional videos.
ಇದನ್ನ ಖಂಡಿತವಾಗಿಯೂ ಎಲ್ಲಾ ಹಂತದಲ್ಲೂ ನಾವೆಲ್ಲರೂ ಭಾಗವಹಿಸಿ, ಯಾವುದೇ ಬಹುಮಾನಕ್ಕೋಸ್ಕರ ನಾವು ಆಡ್ಲಿಲ್ಲ, ನಮ್ಮ ಮನಸ್ಸನ್ನ ನಾವೇ ಗೆಲ್ಲೋಕ್ಕೋಸ್ಕರ, ನಮ್ಮ ಮನಸ್ಸನ್ನ ಉಲ್ಲಾಸಗೊಳಿಸ್ಕೊಳ್ಳೋಕ್ಕೋಸ್ಕರ ನಾವೆಲ್ಲ ಭಾಗವಹಿಸಿದ್ವಿ.
SafeMusicList.com, royalty-free music for marketing and promotional videos.
ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಬಾಗಲೂರು ಪಂಚಾಯತಿಯ ಎಲ್ಲರಿಗೂ ಕೂಡ ನಮ್ಮೆಲ್ಲಾ ಮಹಿಳಾ ಮಣಿಯರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಮೊದಲಿಗೆ ಈಗ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಇದೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಏನು ಮಹಿಳೆಯರ ಒಂದು ದಿನಾಚರಣೆ ಅಂಗವಾಗಿ ನಾವು ನಮ್ಮ
SafeMusicList.com, royalty-free music for marketing and promotional videos.
ಸುತ್ತಲೇ ಏನಿದೆ ಸರ್ಕಾರದ ಸರ್ಕಾರ ಬಹಳಷ್ಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಂದು ವಿಶೇಷವಾಗಿ ಆಚರಣೆ ಮಾಡಬೇಕು. ಏನಂದರೆ ಯಾವ ಥರ ಮಹಿಳೆಯರು ಆ ಒಂದು ಮುಂದೆ ಮಹಿಳೆಯರಿಗೆ ಒಂದು ವೇದಿಕೆಗೆ ತರಬೇಕು. ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಅವ್ರು ಸಬಲರಾಗಿ ಎಲ್ಲ ಕ್ಷೇತ್ರದಲ್ಲಿ ಅವ್ರಿಗೆ ಎಂಪವರ್ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿ ಪ್ರತಿ ರಾಜ್ಯದ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಮಹಿಳೆಯರ ಗ್ರಾಮ ಸಭೆ, ಮಹಿಳೆಯರ ಸಪ್ತಾಹ ಮೂಲಕ ಮಹಿಳೆಯರನ್ನ ಆಯ್ಕೆ ಮಾಡಿಕೊಂಡು ಇವತ್ತು ಅಂತಾರಾಷ್ಟ್ರೀಯ ಇದೇನು ನಮ್ಮ ಮಹಿಳಾ ದಿನಾಚರಣೆ ನಡೀತಾ ಇದೆ. ನಮ್ಮ ಸಿಇಒಗಳಾದಂಥ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಲತಾ ಕುಮಾರಿ ಮೇಡಮ್ ಅವರ ಮಾರ್ಗದರ್ಶನಂತೆ ಇವತ್ತು ನಾವು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಮಹಿಳೆಯರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕ್ರೀಡೆನೇ ಆಯ್ಕೆ ಮಾಡಿದ್ದೀರಾ ಅಂದರೆ ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ, ಕ್ರೀಡೆಯಲ್ಲಾಗಲಿ, ತಂತ್ರಜ್ಞಾನದಲ್ಲಾಗಲಿ, ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ಪ್ರತಿಯೊಂದು ಏನು ನಮ್ಮ ದೇಶದ ಒಂದು ಪಡೆ ಇದೆ ಅದರಲ್ಲೂ ಮಹಿಳೆಯರಿದ್ದಾರೆ. ಎಲ್ಲದರಲ್ಲೂ ಒಂದು ಮಹಿಳೆ ದೇಶದ ಅಥವಾ ಪ್ರಪಂಚದ ಅತಿ ದೊಡ್ಡ ಶಕ್ತಿ, ಅವ್ರು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಗಳಲ್ಲಿ, ನಗರಸಭೆಗಳಲ್ಲಿ, ಪಟ್ಟಣ ಪಂಚಾಯತಿಗಳಲ್ಲಿ, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರನ್ನ ನಾವು ಮುಖ್ಯ ವಾಹಿನಿಗೆ ತರಬೇಕಂತ ಹೇಳ್ಬಿಟ್ಟು ಸರ್ಕಾರದ ಉದ್ದೇಶವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಕ್ರೀಡೆಯನ್ನು ಆಡಿಸಿದ್ದೀರಿ. ಅದೇ ರೀತಿ ನಾಳೆ ನಾವು ಈ ಒಂದು ಯಾರು ಈ ಒಂದು ಕ್ರೀಡೆಯಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೆ ಅವ್ರಿಗೆ ನಾವು ನಾಳೆ ನಾವು ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ, ಬಾಗಲೂರು ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ ನಾವು ಗ್ರಾಮ ಸಭೆಯಲ್ಲಿ ಅವ್ರಿಗೆ ಆ ಸಾಧಕರನ್ನು ಆಯ್ಕೆ ಮಾಡ್ತಾ ಇದ್ದೀರಿ. ಎಲ್ಲ ಕ್ಷೇತ್ರದಲ್ಲಿ ಮಹಿಳೆ, ಒಂಟಿ ಮಹಿಳೆ ಆಗಿರ್ಬೇಕು, ಅವ್ರನ್ನೂ ನಾವು ಆಯ್ಕೆ ಮಾಡಿ, ಶಿಕ್ಷಕರ ಕ್ಷೇತ್ರದಲ್ಲಿ ಯಾರು ಸಾಧಕರಿದ್ದಾರೆ, ಸಾಧಕರು ಒಬ್ಬರು 4ರಿಂದ 5 ಜನನ ಆಯ್ಕೆ ಮಾಡಿ ಅವ್ರಿಗೂ ಸನ್ಮಾನ ಮಾಡೋದ್ರ ಮುಖಾಂತರ ಮಹಿಳೆಯರಿಗೆ ಉತ್ತೇಜನ ಕೊಡೋದರ ಮುಖಾಂತರ ಬಾಗಲೂರು ಗ್ರಾಮ ಪಂಚಾಯತಿ ಒಂದು ಮುಖ್ಯ ವಾಹಿನಿಗೆ ಬರಬೇಕಂತ ಹೇಳ್ಬಿಟ್ಟು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎ ಕೆಂಪೇಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ಉಪಾಧ್ಯಕ್ಷರಾದಂಥ ರಫಿಯಾ ಸುಲ್ತಾನ, ಎಲ್ಲ ಸರ್ವ ಸದಸ್ಯರು, ಆ ಮಹಿಳಾ ಸದಸ್ಯರಾಗ್ಬೋದು, ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ನಮ್ಮ ಕಾರ್ಯದರ್ಶಿಗಳಾಗ್ಬೋದು, ಎಲ್ಲ ಸ್ವಚ್ಛತಾ ಕಾರ್ಮಿಕರಾಗ್ಬೋದು ಮತ್ತು ವಾಟರ್ ಮ್ಯಾನ್ಸ್ ಆಗ್ಬೋದು, ನಾವೆಲ್ಲ ಒಂದೇ ಕುಟುಂಬದ ಥರ ನಾವು ಇವತ್ತು ನಮ್ಮ ವ್ಯಾಪ್ತಿಯಲ್ಲಿ, ಬಾಗಲೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಹಿಳೆಯರು ಯಾರು ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು NRLM ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಇನ್ನೊಂದು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಎಲ್ಲರನ್ನೂ ಒಗ್ಗೂಡಿಸಿ, ಈ ಸ್ಥಳೀಯ NGOಗಳನ್ನು ಒಗ್ಗೂಡಿಸಿ ಇವತ್ತು ನಾವು ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇದೇ ರೀತಿ ಮಹಿಳೆಯರು ಮುಖ್ಯವಾಹಿನಿಗೆ ಬರಬೇಕಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯ ಉದ್ದೇಶ.